ಐದೇ ನಿಮಿಷದಲ್ಲಿ ಊಟಕ್ಕೊಂದು ಪದಾರ್ಥ ರೆಡಿ ಮಾಡೋಣ ಇವತ್ತು. ಅಡುಗೆಗೆ ತರಕಾರಿನೇ ಇರಬೇಕು ಅಂತ ಇಲ್ಲ, ಮನೇಲಿ ಮೊಸರು ಉಪ್ಪಿನಕಾಯಿ ಇದ್ರೂ ಸಹ ಅಡುಗೆ ತಯಾರು ಮಾಡ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಎಲ್ಲ ದಿನ ಒಂದೇ ರೀತಿ ಇರಲ್ಲ, ಹುಷಾರಿಲ್ಲ ಅಥವಾ ಮನಸ್ಸಿಲ್ಲ ಅಥವಾ ಬ್ಯುಸಿ ಇದ್ದೀವಿ, ಏನೋ ಕೆಲಸ ಅಂತನ್ನುವಾಗ ಅಡುಗೆ ಮಾಡೋದಕ್ಕೆ ಎಲ್ಲರಿಗೂ ದಿನ ಸಹ ಸಾಧ್ಯ ಆಗೋದಿಲ್ಲ ಅಲ್ಲ. ಹಾಗಿರುವಾಗ ಈ ಸುಲಭದ ರೆಸಿಪಿ ಮಾಡಿ ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿ ಚಪಾತಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸಿ ಮಾಡುವಂತಹ ಒಂದು ಹಳೆ ಕಾಲದ ಹವ್ಯಕರ ಅಡುಗೆ. ಬನ್ನಿ ಮಾಡೋದು ಹೇಗೆ ನೋಡೋಣ. ಇಲ್ಲಿ ನಾನು ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ, ತಾಜಾ ಮೊಸರು. ಹುಳಿ ಮೊಸರು ತೊಗೋಬೇಡಿ, ಆದಷ್ಟು ತಾಜಾ ಮೊಸರನ್ನು ತಗೊಳ್ಳಿ. ಆದಷ್ಟು ಗಟ್ಟಿಯಾಗಿರುವಂತಹ ಮೊಸರಾಗಿರಲಿ, ಮಜ್ಜಿಗೆ ಆಗೋದು ಬೇಡ. ನೋಡಿ, ಇಷ್ಟು ಮೊಸರನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಈ ರೀತಿ ಹುಟ್ಟಿನಲ್ಲೇ ಮಿಕ್ಸ್ ಮಾಡ್ಕೋತೀನಿ. ಅದರಲ್ಲಿರುವಂತಹ ಗಂಟುಗಳನ್ನು ಒಡ್ಕೋಬೇಕು. ಸ್ವಲ್ಪ ತುಂಬ ಏನು ನೀರೆಲ್ಲ ಹಾಕಿ ಮಜ್ಜಿಗೆ ಮಾಡೋದು ಬೇಡ. ಇದು ಉಪ್ಪಿನಕಾಯಿ, ಮಾವಿನಕಾಯಿ ಹೋಳು ಉಪ್ಪಿನಕಾಯಿ. ನಾವಿದಕ್ಕೆ ಕಡ್ಗಾಯಿ ಉಪ್ಪಿನಕಾಯಿ ಅಂತ ಹೇಳೋದು. ನಾ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಈ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಅಂತೂ ಎಲ್ಲರ ಮನೇಲೂ ಇರುತ್ತೆ. ಸಾಸಿವೆ, ಜೀರಿಗೆ, ಮೆಂತೆ ಎಲ್ಲ ಹಾಕಿ ಮಾಡಿರುವಂತಹ ಉಪ್ಪಿನಕಾಯಿ. ನಿಮ್ಮ ಮನೇಲಿ ನೀವು ಉಪ್ಪಿನಕಾಯಿಗೆ ಯಾವ ಮಸಾಲೆ ಹಾಕ್ತೀರೋ ಅದೇ ಮಸಾಲೆ ಉಪ್ಪಿನಕಾಯಿ ಆದ್ರೂ ನಡೆಯುತ್ತೆ. ಮೊಸರಿಗೆ ಅನುಗುಣವಾಗಿ ಇಲ್ಲಿ ನಾನು ಎರಡು ಚಮಚದಷ್ಟು ಉಪ್ಪಿನಕಾಯಿನ ಮೊಸರಿಗೆ ಸೇರಿಸ್ತಾ ಇದ್ದೇನೆ. ಈ ಉಪ್ಪಿನಕಾಯಿ ಮಾಡೋ ವಿಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪಿನಕಾಯಿನಲ್ಲೇ ಉಪ್ಪಿರುತ್ತೆ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋದು. ಕೆಲವ್ರ ಮನೇಲಿ ಇದಕ್ಕೆ ಬೆಲ್ಲ ಹಾಕುವಂಥ ರೂಢಿ ಇದೆ, ಬೇಕಿದ್ರೆ ಇಷ್ಟ ಆಗುತ್ತೆ ಅಂತಂದರೆ ಒಂದು ಚಮಚ ಬೆಲ್ಲ ಹಾಕ್ಕೊಳ್ಳಿ. ನನಗೆ ಇದಕ್ಕೆ ಬೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ನಾನು ಬೆಲ್ಲ ಹಾಕಿಲ್ಲ. ಇದೇ ಹದದಲ್ಲಿ ಇರಲಿ, ಗೊಜ್ಜಿನ ಹದದಲ್ಲಿ ಇರಬೇಕು. ಇವಾಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ತೆಂಗಿನೆಣ್ಣೆ ತಿನ್ನೋ ರೂಢಿ ಇದ್ದರೆ ಖಂಡಿತ ತೆಂಗಿನೆಣ್ಣೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಚಮಚದಷ್ಟು ತೆಂಗಿನೆಣ್ಣೆ, ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸು. ಹಿಂಗೆ ಹಾಕೋದೇನು ಬೇಡ, ಯಾಕೆಂದರೆ ಉಪ್ಪಿನಕಾಯಿನಲ್ಲಿ ಇಂಗಿನ ಪರಿಮಳ ಸ್ಟ್ರಾಂಗ್ ಆಗಿರೋದ್ರಿಂದ ಮತ್ತೆ ಇಂಗು ಬೇಕಾಗೋದಿಲ್ಲ. ಒಗ್ಗರಣೆ ಬೆಂದ ಮೇಲೆ ಮೊಸರು ಗೊಜ್ಜಿಗೆ ಕೊಟ್ಟು ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಉಪ್ಪಿನಕಾಯಿ ಅಥವಾ ಕೊಡ್ ಕಡ್ಗಾಯಿ ಮಡ್ ಮೊಸರು ಗೊಜ್ಜು ತಯಾರಾಯಿತು. ನಾನು ಆಗಲೇ ಹೇಳಿದ ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ಊಟ ಮಾಡೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದ್ರ ಮುಂದೆ ಯಾವುದೇ ಸಾರು ಹುಳಿ ಎಲ್ಲ ಬೋರ್ ಅಂತ ಅನಿಸುತ್ತೆ. ಇನ್ಯಾಕೆ ತಡ, ಮನೇಲಿ ಉಪ್ಪಿನಕಾಯಿ ಇದೆಯಾ, ಮೊಸರಿದೆಯಾ? ಹಾಗಿದ್ರೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ನಾನಂತೂ ಬಿಸಿ ಬಿಸಿ ಅನ್ನದೊಟ್ಟಿಗೆ ಕಡ್ಗಾಯಿ ಮೊಸರು ಗೊಜ್ಜು ಹಾಕ್ಕೊಂಡು ಇವತ್ತಿನ ಊಟವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಸುಲಭ ಇದೆ ಅಲ್ಲ. ಇಷ್ಟು ಒಳ್ಳೆ ವಿಡಿಯೋ ಕೊಟ್ಟ ಮೇಲೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.